ಪರಂಧಾಮಯ್ಯ ಊರ್ ಬಾಗ್ಲು. ಓಹೋ,
ದೇವ್ರು ಒಳ್ಳೇದ್ ಮಾಡ್ಲಣ್ಣ. ಅಮ್ಮ ತಾಯೇ ಭಿಕ್ಷೆ ಹಾಕ್ರಮ್ಮ, ಅಮ್ಮ 10 ಪೈಸಾ ಹಾಕ್ರಮ್ಮ. ಅಣ್ಣ ಅಣ್ಣ ಅಣ್ಣ, please give me 10 paisa.
O, foreign ಭಿಕ್ಷುಕ.
God bless you my boy. ಅಮ್ಮ ಭಿಕ್ಷೆ ಹಾಕ್ರಮ್ಮ.
50, 60, 70, 80.
ಭೂತಯ್ಯ ಭೂತಯ್ಯ ಭೂತಯ್ಯ.
50 ಪೈಸಾ.
ಹೋಗ್ಲಿ ಬಿಡಿ ಪರಂಧಾಮಯ್ಯನವ್ರೆ, ಜುಜುಬಿ 50 ಪೈಸಾ ತಾನೆ. ರೀ ಏನ್ ಮಾಡ್ತಿದ್ದೀರಾ ನೀವು? ರೀ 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 ಅಪ್ಪಾ ರೀ, ಆ ಮೋರಿ ಹೇಳಿದ್ರಲ್ರಿ ರೀ, ಅಪ್ಪಾ ಏನ್ ಗಲೀಜ್ ವಾಸನೆ ಹೊಡಿತಾ ಇದೆ ರೀ.
ಸಿಗ್ತಾ ಇಲ್ವಲ್ಲ? ಅಯ್ಯೋ ಸೋಡ ಮುಚ್ಚ.
ರೀ ರೀ ರೀ, ಅಯ್ಯೋ ಅದ್ರ ಮೇಲೆ ಮಲ್ಕೊಂಡು ಹೊರಲಾಡ್ತಾ ಇದೀರಲ್ರಿ ರೀ, ಎಲ್ಲೋಗ್ತಿದ್ದೀರಾ ರೀ? ರೀ ತಲೆಗೆಲ್ಲ ಸಿಗಾಕೊಂಡ್ಬಿಡಿ, ಬನ್ನಿ ಹೊರಗಡೆ. ವಾ, ಗಬ್ಬು ವಾಸನೆ ಹೊಡಿತಿದ್ಯಲ್ರಿ. ಆ ಮೋರಿಲಿ ಯಾರ್ಯಾರ್ದು ಏನೇನ್ ಹೋಗಿದ್ಯೋ ರೀ. ಪರಂಧಾಮಯ್ಯನವ್ರೆ ಸಿಗಲ್ಲ, ಬನ್ರಿ ಹೊರಗಡೆ. ಸಿಕ್ಬಿಡ್ತಾ?
ಸಿಕ್ಬಿಡ್ತು, 50 ಪೈಸಾ ಸಿಕ್ಬಿಡ್ತು.
ಆಹಾ ರೀ ರೀ ಪರಂಧಾಮಯ್ಯನವ್ರೆ, ಏನ್ರಿ ಇದು ವೇಷ ನೋಡ್ರಿ, ನಿಮ್ ವೇಷ ನೋಡ್ಕೊಳ್ರಿ ರೀ. ಮೈಯೆಲ್ಲ ಕೆಸರಲ್ಲಿ ತುಂಬೋಗಿದ್ಯಲ್ರಿ, ಗಬ್ಬು ವಾಸನೆ ಹೊಡಿತಿದ್ಯಲ್ರಿ ರೀ. ಆ ಚಡ್ಡಿ ಹೋಗಿ ಸೋಪ್ ಎಷ್ಟು ಖರ್ಚಾಗತ್ತೆ ಗೊತ್ತೇನ್ರಿ ರೀ?
ಆ ಸೋಫಾ ನಾವು ಸೋಫೆ ಯೂಸ್ ಮಾಡಲ್ಲ,
ಮತ್ತೆ ಚಡ್ಡಿ ಗಲೀಜಾಗಿದ್ಯಲ್ಲ.
ಚಡ್ಡಿನ ತಗೊಂಡು ಕಲ್ಲಿಗೆ ಉಜ್ಜಿಬಿಡ್ತೀವಿ,
ಹೌದಾ? ಮತ್ತೆ ಮೈಯೆಲ್ಲ ಗಲೀಜಾಗಿದ್ಯಲ್ಲ.
ಕಲ್ ತಗೊಂಡು ಮೈ ಉಜ್ಕೊಂಡ್ಬಿಡ್ತೀವಿ.
ಆಹಾ, ಬಹಳ ಬುದ್ಧಿವಂತರು ಬಿಡಿ ನೀವು.
ನಾನೇನ್ ಮಹಾಬುದ್ಧಿವಂತ, ನನ್ನ ಹೆಂಡತಿ ಸುಬ್ಬಲಕ್ಷ್ಮಿ ನನಗಿಂತಲೂ ಬುದ್ಧಿವಂತಲು.
ಎಲ್ಲಿದ್ದಾರೆ ಅವರು?
ಅಡಿಗೆ ಮನೇಲಿ.
ನಮಸ್ಕಾರ ಸುಬ್ಲಕ್ಷ್ಮಿ ಅವ್ರಿಗೆ.
ನಮಸ್ಕಾರ.
ಯಾಕೆ ಗ್ಯಾಸ್ ಖಾಲಿ ಆಗಿದ್ಯಾ?
ಇಲ್ವಲ್ಲ, ಫುಲ್ ಆಗಿದೆ.
ಮತ್ತೆ ಈ ಒದ್ದಾಟ ಎಲ್ಲ ಯಾಕೆ?
ಅದಕ್ಕೆ ನಿಮ್ಗೆ ತಲೆ ಇಲ್ಲ ಅನ್ನೋದು. ಅಡಿಗೆ ಮಾಡಕ್ ಬೇಕಾಗಿರೋದೇನ್ ಹೇಳಿ? ಬೆಂಕಿ. ಅದು ಇದ್ರಿಂದಲೇ ಬರುವಾಗ ಇನ್ನು ಗ್ಯಾಸ್ ಯಾಕೆ ವೇಸ್ಟ್ ಮಾಡ್ಬೇಕು?
ಓ ಅದೇನೋ ಸರಿ, ಮತ್ತೆ ಯಾಕೆ ಗ್ಯಾಸ್ ಒಲೆ ಎಲ್ಲ ಇಟ್ಕೊಂಡಿದೀರಾ?
ಅದಕ್ಕೆ ನಿಮ್ಗೆ ತಲೆ ಇಲ್ಲ ಅನ್ನೋದು. ಬನೀಲಿ.
ಏನ್ ಹೇಳಿ?
ಮತ್ತೆ ಹೊರಗಡೆಯವ್ರು ಯಾರಾದ್ರೂ ನಮ್ ಮನೆಗ್ ಬಂದಾಗ ನಾವು ಒಂದ್ ರೇಂಜ್ ನಲ್ಲಿ ಇದೀವಿ ಅಂತ ತೋರ್ಸ್ಕೊಳಕ್ಕೆ.
ಓಹೋ, ಬಹಳ ಒಳ್ಳೆ ತಲೆ ಬಿಡಿ ನಿಮ್ಗೆ.
ಈ ತಲೆ ಆ ತರ್ಲೆ ನನ್ ಮಗನಿಗಿಲ್ವಲ್ಲ.
ತರ್ಲೆ ನನ್ ಮಗನ?
ಅಂತಿಂತ ತರ್ಲೆ ಅಲ್ಲ, ಪುಟ್ಟ ತರ್ಲೆ ನನ್ ಮಗ.
ಎಲ್ಲಿದ್ದಾರೆ ಅವರು?
ಅಂಗಡಿಲಿದ್ದಾನೆ.
ಒಂದ್ ಪೌಂಡ್ ಬ್ರೆಡ್ ಕೊಡು.
ಐತು ಹೋಗ ಆ ಕಡೆ.
ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ನೀನ್ ಈ ತರ ಓಡ್ಕೊಂಡ್ ಕೂತ್ರೆ.
ನಮಸ್ಕಾರ ಹೀರೋ ಸರ್.
ನಮಸ್ಕಾರ.
ಏನ್ ಸರ್ ಅಂಗಡಿಗೆ ಬಂದ್ ಗಿರಾಕಿನೆಲ್ಲ ಓಡಿಸ್ತಾ ಇದೀರಲ್ಲ, ಅಲ್ಲಿ ನಿಮ್ಮ ಅಪ್ಪ ನೋಡ್ರಿ 50 ಪೈಸೆ ಉಳ್ಸೋಕೋಸ್ಕರ
ಮೋರಿಲ್ ಬಿದ್ದು ಒದ್ದಾಡ್ತಾನೆ, ಹಂಗಂತ ನಾನು ಒದ್ದಾಡ್ಲೇನ್ರಿ? Dirty father.
ಆಗಲ್ಲ ಸರ್. ನಾನೇನ್ ಹೇಳ್ತಿದ್ದೀನಿ ಅಂದ್ರೆ ಸರ್, ಸರ್
ರೇ ಡೌ ಹೊಡಿತಾ ಇದೀನಿ, ಡಿಸ್ಟರ್ಬ್ ಮಾಡ್ಬೇಡ್ರಿ.
ದವ್ವ? ಓಹೋ, ಇದಾ ವಿಷಯ. ಇರಿ ಇರಿ, ನಿಮ್ಮ ಅಪ್ಪಂಗೆ ಹೇಳ್ತೀನಿ.
ರೇ ಅಂತ ಫಿಟ್ಟಿಂಗ್ ಏನಾದ್ರು ಇಟ್ಬಿಟ್ಟಿರಾ ನೀವು?
ಮತ್ತಿನ್ನೇನ್ರಿ, ನೀವ್ ಮಾಡ್ತಾರ ತಪ್ಪಲ್ಲೇನ್ರಿ?
ಯಾಕ್ರಿ ತಪ್ಪು? ನಮ್ಮಪ್ಪ ಹಣಕ್ಕೋಸ್ಕರ ನನ್ನ ಮಾರ್ಕೋಬೇಕು ಅಂತ ಇದ್ದಾನೆ ಕಣ್ರಿ. ಇಲ್ಲೋಡ್ರಿ, ವರದಕ್ಷಿಣೆಗೋಸ್ಕರ ಹಣಕ್ಕೋಸ್ಕರ ಎಂತೆಂತ ಹುಡುಗಿರ್ನ ನೋಡವನೆ. ಇವಳಿಗೆ ನೋಡ್ರಿ ಕಣ್ಣೇ ಇಲ್ಲ. ಇವಳು ನೋಡ್ರಿ ಒಳ್ಳೆ ತುರಿಯ ಮಣೆ ಇದ್ದಂಗ ಅವಳೆ. ಇವಳು ನೋಡ್ರಿ ಒಳ್ಳೆ ಕ್ಯಾಬ್ರೆ ಡ್ಯಾನ್ಸರ್ ಇದ್ದಂಗ ಅವಳೆ. ಇವಳನ್ನ ನಾನೇನಾದ್ರೂ ಮದುವೆ ಆಗ್ಬಿಟ್ರೆ ಗಂಡಸ್ರುಗಳೆಲ್ಲ ನಮ್ಮ ಮನೆ ಮುಂದೆ ಕ್ಯೂ ನಿಂತ್ಕೊಂಡ್ಬಿಡ್ತಾರೆ. ಆಮೇಲೆ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಇಷ್ಟೆಲ್ಲ ಯಾಕ್ರಿ, ಮೊನ್ನೆ ಯಾರೋ 5 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತೀನಿ ಅಂದ ತಕ್ಷಣ ನಮ್ಮಪ್ಪ ಒಂದ್ ಫಿಗರ್ನ ಸೆಟಪ್ ಮಾಡವನೆ. ಅವಳಿಗೆ ಎಡಗೈಯೇ ಇಲ್ಲ ಕಣ್ರಿ. ಇದನ್ನು ನಾನೇ ಮಾಡ್ಲೇನ್ರಿ? ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟೆ, ನನಗೆ ಹಣ ಅಲ್ಲ ಮುಖ್ಯ, ಗುಣ ಮುಖ್ಯ. ಅಲ್ಲಿ ನೋಡ್ರಿ, ಒಳ್ಳೆ ರೂಪವಂತೆ ಗುಣವಂತೆ, ಏನೇ ಆದ್ರೂ ಇವಳನ್ನ ಡೌಟ್ ಮದುವೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಯಾರೇನೇ ಅಂದ್ರೆ I don't care.
ಅದಿರ್ಲಿ, ನಿಮ್ ಲವ್ ಒನ್ ವೇನಾ ಟೂ ವೇನಾ?
ಸದ್ಯಕ್ಕೆ ಒನ್ ವೇ.
ಹಾಗಾದ್ರೆ ಟೂ ವೇ ಮಾಡ್ಬಿಡ್ಲಾ?
ಬೇಡ ರೇ, ನಾವ್ ಏನೇ ನಮ್ಮ ಅರ್ಧಂಬರ್ಧ ಸೆಟಪ್ ಮಾಡಿದೀವಿ, ನೀವು ಅಳ್ಳಾಡ್ಸ್ಬಿಡಿ ಆಮೇಲೆ ಗ್ರಾಚಾರ.
ಹೋಗ್ಲಿ ಬಿಡಿ, ನಾವು ನಿಮ್ ಡೌನ್ ಸ್ವಲ್ಪ ಮಾತಾಡಿಸ್ಬೋದಾ?
ಮಾತಾಡ್ಸಿ ಆಮೇಲೆ ಏನಾದ್ರೂ ಇಂಟರ್ವ್ಯೂ ಮಾಡೋ ನೆಪ್ತಲ್ಲಿ ಡೋಗಿ ಹೊಡಿಯಕ್ ಹೋದ್ರೆ ಮಲ್ಡ್ರ್ ಮಾಡಕ್ ಬಿಡ್ತೀನಿ.
ಚೇಚೆ, ಹಾಗೆ ಮಾಡಲ್ಲ ಸರ್.
ಹಾ, ಕ್ಯಾರಿ ಆನ್ ಕ್ಯಾರಿ ಆನ್.
ನಮಸ್ಕಾರ ರಂಗೋಲಿ ರಾಣಿ ಅವ್ರಿಗೆ.
ನಮಸ್ಕಾರ.
ಏನು ಆಗ್ಲಿಂದ ರಂಗೋಲಿ ಬಿಡ್ತಾನೆ ಇದ್ದೀರಾ?
ಹಾಗೇನಿಲ್ವಲ್ಲ.
ಹಾ, ಏನಿಲ್ಲ, ಸುಮ್ನೆ ಕೇಳಿದೆ. ಅದಿರ್ಲಿ, ನಿಮ್ಮ ಹೆಸರು?
ಸಂಗೀತ ಅಂತ.
ಸಂಗೀತ ಅವ್ರೆ, ಒಳಗಿರೋ ಸಂಗೀತಗಾರ ಯಾರು?
ನಮ್ಮಪ್ಪ.
ನಮಸ್ಕಾರ ಶಾಸ್ತ್ರಿಗಳೇ. ನಮಸ್ಕಾರ ಶಾಸ್ತ್ರಿಗಳೇ. ನಮಸ್ಕಾರ.
ನಮಸ್ಕಾರ. ಸಂಗೀತ ಕಲೀಲಿಕ್ಕೆ ಬಂದ್ರ?
ಇಲ್ಲ ಇಲ್ಲ.
ನೋಡಿ, ಈಗಿನ ಕಾಲದಲ್ಲಿ ಸಂಗೀತ ಅಂದ್ರೆ ಯಾರಿಗೂ ಆಸಕ್ತಿನೇ ಇಲ್ಲ. ಆದ್ರೆ ಎದುರಂಗಡಿ ಸಂತೋಷ ನೋಡಿ, ಸದಾ ಕಾಲ ಅವನ ಕಣ್ಣು ಈ ಕಡೆ ಹಾಯಿಸ್ತಾನೆ ಇರ್ತಾನೆ. ಸಂಗೀತ ಅಂದ್ರೆ ಪಂಚ ಪ್ರಾಣ ಅವನಿಗೆ.
ಹೌದೌದು, ಅವನಿಗೆ ಸಂಗೀತ ಅಂದ್ರೆ ತುಂಬಾ ಇಷ್ಟ.
ಆದ್ರೆ ಏನ್ ಮಾಡೋದು, ಅವರಪ್ಪ ಅವನಿಗೆ ಸಂಗೀತ ಕಲಿಯೋಕೆ ಅವಕಾಶನೇ ಕೊಡ್ತಾ ಇಲ್ಲ. ಶುದ್ಧ ಜಿಪಣ, ಜುಗ್ಗ, ಕಂಜೂಸ್. ಅದೇ ನಮ್ ಸಂತೋಷ ಚಿನ್ನದಂತ ಹುಡುಗ. ಆದ್ರೆ ಅವನ ಸ್ನೇಹಿತರು ಶುದ್ಧ ಪೋಖರಿಗಳು.
ಪೋಖ್ರಿಗಳು ಅಂತೇನು? ಮುಖದ ಮೇಲೆ ಹೊಡೆದ ಅಂದ್ರೆ ಪೇಸ್ಟ್ ಬಿಡ್ಬೇಕು ಮಗನೇ.
ಮುಖ ಮೂತಿ ಎಲ್ಲ ಕುಯ್ದು ಬಿಡ್ತೀನಿ.
ಬಂದ್ರ ಯಾಕ್ರ ಕೂತ್ಕೊಂಡ್ರಲ್ಲ?
ನಮ್ಮನ್ನೇ ಪೋಖ್ರಿ ಅಂತ್ಯ?
ಅವ್ನು ಹೇಳೋ ನೋಡೋಣ.
ಏನ್ ಸರ್ ನಮ್ಮನ್ನ ಪೋಖ್ರಿಗಳು ಅನ್ಬಿಡೋದಾ? ನಾವು ಪೋಖ್ರಿಗಳಲ್ಲ ಸರ್, ಪರ್ಕೆಗಳು. ಅಂದಂಗೆ ಏನ್ ಸಮಾಚಾರ?
ಏನಿಲ್ಲ, ನಿಮ್ಮೆಲ್ಲರೂ ಪರಿಚಯ ಮಾಡ್ಕೊಂಡೋಣ ಅಂತ ಬಂದ್ರೆ ಎಗರಾಡ್ತಿದ್ದೀರಲ್ಲಪ್ಪ.
ಇಷ್ಟೇನಾ ವಿಷಯ? ಇದ ನೋಡಿ, ಇವನ್ ಚಿಟ್ಕೆ ಸೀನಾ, ಅವನು ತಿರುಬೋಕಿ ರಾಜ, ಇವನ್ ರೇಸರ್ ಮಂಜ, ಶಾ ಟೆಂಪರ್ ನಂಜ, <laughs> ನಾನು ನಂಜಪ್ಪನ ಮಗ.
ಓಹೋ ಓಹೋ.
<laughs> ಅದೇನೆ.
20 ರೂಪಾಯಿ ಬ್ಲಾಕ್ ಕೊಟ್ಟು ಟಿಕೆಟ್ ತಗೊಂಬಂದಿವಿ ನಾವು.
ಪಿಕ್ಚರ್ ತೋರಿಸ್ತೀಯ ಅಥವಾ ಪುರಾಣ ಹೇಳ್ತೀಯಾ?
ಮಧ್ಯೆ ಮಧ್ಯೆ ಮೈಕ್ ಹಿಡ್ಕೊಂಡು ತರಲ ಪ್ರಶ್ನೆ ಹಾಕ್ತಾ ಇದೆಯಲ್ಲ, ಯಾವನೇ ನೀನು?
ಇದೇ ಮನೆ, ಇದೇ ಮನೆ, ನಿಲ್ಸಿ ನಿಲ್ಸಿ ಸಾಕು.
ಓಹೋ, ಬನ್ನಿ ಬನ್ನಿ.
ಗಂಡ ಗಂಡ ಗಂಡ.
ಬಾಮ್ಮ.
ನಮಸ್ಕಾರ ನಮಸ್ಕಾರ, ಬನ್ನಿ.
ನಮಸ್ಕಾರ, ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಹೀಗ್ ಬನ್ನಿ ಬನ್ನಿ.
ಬನ್ನಿ ಕೂತ್ಕೊಳ್ಳಿ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಮ್ಮ.
ನೀವು ಕಾಫಿ ಕುಡಿತೀರಾ?
ಬೇಡ ಬೇಡ ಬಿಡಿ.
ಹಾಗೆ ಮದುಮಗಳು ಒಂದ್ ಮಾತು ಕೇಳ್ಬಿಡಿ. ಏನಮ್ಮ, ಕಾಫಿ ಕುಡಿತೀಯಾ?
ಕಾಫಿ ಬೇಡ, ಬೋರಮ್ಮನ್ ಮೀಟ ಕುಡಿತೀನಿ.
ಅದು ಬೋರಮ್ಮನ್ ಮಿಠ ಅಲ್ಲಮ್ಮ, ಬೌರ್ ಮಿಠ, ಬೌರ್ ಮಿಠ. ಅಮ್ಮ, ಪಾಪ ಮಧುಮಗಳಿಗೆ ಬೌರ್ ಮಿಠ ತಂದ್ಕೊಡಿ.
ಅಮ್ಮ,
ಹುಡುಗಿ ಪೆದ್ದು ಅಂತ ಕಾಣುತ್ತೆ. ನೀರಿಗೆ ನಸ್ಯ ಸಕ್ಕರೆ ಬೆರೆಸಿ ತೊಂಬ ಬೋರ್ನ್ವಿಟ ತಾನೇ ಇರುತ್ತೆ.
ಹಾ, ಅಂದಾಗ ವಿಷಯಕ್ಕೆ ಬರೋಣ. ಮೊನ್ನೆ ನನ್ ತಂಗಿ ನೋಡಕ್ ಬಂದಿದ್ರಲ್ಲ, ನಿಮ್ ಮಗನ ಅಭಿಪ್ರಾಯ ಏನು?
ಅಯ್ಯೋ, ಹುಡುಗಿ ನೋಡ್ತಿದ್ದ ಹಾಗೆ ಅವನು ಓಕೆ ಅಂದ್ಬಿಟ್ಟ.
ಗಂಡ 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 ಗಂಡ.
ಗಂಭೀರ ಗಂಭೀರ.
ತಗೊಮ್ಮ ಬೋರ್ನ್ವಿಟ.
ಬೋರಮ್ಮನ್ ಮೀಟ ಕುಡಿಲ್ಲ.
ಕುಡಿಯಮ್ಮ ಕುಡಿ. ಆ ಎಲ್ಲಿ ನಿಮ್ ಮಗ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ?
ಇಷ್ಟೊತ್ತು ತನಕ ಇಲ್ಲೇ ಇದ್ದ. ನೀವು ಬರೋ ತಡ ಆಯ್ತಲ್ಲ, ಮುಂದೆ ಅವನ ಹೆಂಡತಿ ಆಗೋ ನಿಮ್ ತಂಗಿಗೆ ಒಂದ್ ಸೀರೆ ತರ್ಲಿಕ್ಕೆ ಹೋಗಿದ್ದಾನೆ, ಈಗ ಬಂದ್ಬಿಡ್ತಾನೆ.
ಶಾಸ್ತ್ರಿಗಳೇ, ಎರಡು ಕಡೆ ಒಪ್ಪಿಗೆ ಆದಾಗ ಆಯ್ತಲ್ಲ, ಇನ್ನೇನ್ ತಡ, ಬರೀ ಲಗ್ನ ಪತ್ರಿಕೆನಾ?
ಒಂದ್ ವಿಷಯ.
ಏನು?
ದಯವಿಟ್ಟು ವರದಕ್ಷಿಣೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಟ್ರೆ.
ಹೌದು.
ರೀ, ನನ್ನ ಏನ್ ತಿಳ್ಕೊಂಡ್ರಿ? ಸಾಹುಕಾರ್ ಸಿದ್ದಪ್ಪ ಅಂದ್ರೆ ಏನು? ನನ್ ತಂಗಿಗೋಸ್ಕರ ಕೋಟಿಗಟ್ಲೆ ಖರ್ಚು ಮಾಡ್ತೀನಿ ರೀ. ತಗೊಳ್ರಿ 1 ಲಕ್ಷ ರೂಪಾಯಿ ಅಡ್ವಾನ್ಸ್. ತಗೊಳ್ರಿ ತಗೊಳ್ರಿ ಉಂಗ್ರಾನ. ಹಾ, ಸರಾನು ತಗೊಳ್ರಿ. ಹಾ, ನನ್ ತಂಗಿ ಮದುವೆ ಆಗ್ಲಿ, ಕಾರೇನು ಲಾರಿನೇ ಕೊಡಿಸ್ತೀನಿ. ನನ್ ತಂಗಿ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಏನಮ್ಮ, ಏನಂತೀಯ?
ಗಂಡ ಗಂಡ ಗಂಡ.
ಶಾಸ್ತ್ರಿಗಳೇ, ಪತ್ರ ಬರೀರಿ.
ಆಗ್ಲಿ ಆಗ್ಲಿ. ಹಾ
ನಿಲ್ಸಿ. ಸಾಹುಕಾರ್ ಸಿದ್ದಪ್ಪನವರೇ, ನಿಮ್ಮ ಹತ್ರ ಹಣ ಇದೆ ಅಂತ ಊರಿಗೆ ಗೊತ್ತು. ಅಂದ ಮಾತ್ರಕ್ಕೆ ನಿಮ್ಮ ತಂಗಿಗೆ ನಿಮ್ಮ ಹಣದಿಂದ ಒಂದು ಗಂಡನ ಕೊಂಡ್ಕೊಂಡು ಸೇವಕನ ಮಾಡ್ಕೋಬೇಕು ಅಂತ ತಿಳ್ಕೊಂಡಿದ್ರೆ ನಿಮ್ಮಂತ ಮುಟ್ಟಾಳ ಈ ಪ್ರಪಂಚದಲ್ಲಿ ಯಾರು ಇಲ್ಲ. ರೇ, ನಾನು ಪ್ರೀತಿ ಪ್ರೇಮಕ್ಕೆ ಬೆಲೆ ಕೊಡೋನೆ ಹೊರತು ನಿಮ್ಮ ಜುಜುಬಿ ಹಣಕ್ಕಲ್ಲ. ನಾನು ಇಷ್ಟಪಟ್ಟಿದ್ದ ಹುಡುಗಿನ ಮದುವೆ ಆಗಿದ್ದಾಯ್ತು. ದಯವಿಟ್ಟು ನಿಮ್ಮ ಹಣನ ಒಡವೆನ ತಗೊಂಡು ನೀವು ಬಂದಾರಿ ಹಿಡಿದು ಗೆಟ್ ಔಟ್.
ರೀ ಪರಂಧಾಮಯ್ಯ, ನಿಮ್ಗೆ ಇಷ್ಟೊಂದು ಹಣದ ಮೇಲೆ ಆಸೆ ಇದ್ರೆ ನಮ್ಮನೆ ಟಾಯ್ಲೆಟ್ ಕ್ಲೀನ್ ಮಾಡ್ರಿ, 1000 ರೂಪಾಯಿ ಸಂಬಳ ಬಿಸಾಕ್ತೀನಿ. ಆದ್ರೆ ಈ ತರ ಹಲ್ಕ ಕೆಲಸ ಮಾತ್ರ ಯಾವತ್ತೂ ಮಾಡ್ಬೇಡಿ. ಕೊಡ್ರಿ ದುಡ್ಡು. ಬಾಮ್ಮ.
ಗಂಡ ಹೋದ, ಗಂಡ ಹೋದ, ಹೋದ ಗಂಡ.
ಸಂತೋಷ.
ರೀ, ಏನ್ರಿ ಏನಾಯ್ತು? ಯಾಕೆ ಹೋಗ್ಕೊಂಡ್ರಿ? ಕನಸೇನಾದ್ರೂ ಬಿತ್ತಾ?
ಕನಸು ಕನ್ಸೆ ಕನಸು.
ಏನ್ ಕನ್ಸು?
ಸಂತೋಷ ಯಾವ್ದೋ ಹುಡುಗಿನ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದ ಕಣೆ.
ಅಯ್ಯಯ್ಯೋ, ಲವ್ ಮ್ಯಾರೇಜಾ?
ಹ್ಞೂ ಕಣೆ, ಕನಸಿನಲ್ಲಿ 15 ಲಕ್ಷ ರೂಪಾಯಿ ಕೊಡೋ ಸಂಬಂಧ ಕುದುರಿಸಿದ್ದೆ. 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು. ನಿಶ್ಚಿತಾರ್ಥ ಸಮಯದಲ್ಲಿ ತರ್ಲೆ ನನ್ನ ಮಗ ಯಾವ್ದೋ ಹುಡುಗಿನ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದು ಗಲಾಟೆ ಎಬ್ಬಿಸ್ಬಿಟ್ಟ. ಕೊಟ್ಟ ಅಡ್ವಾನ್ಸ್ ವಾಪಸ್ ಕಿತ್ಕೊಂಡು ಹೋಗ್ಬಿಟ್ರು ಕಣೆ.
ಅಯ್ಯಯ್ಯೋ, ಬೆಳಗಿನ ಜಾವದ ಕನಸು ನನಸಾದ್ರೆ ಏನ್ರಿ ಗತಿ?
ಏನ್ ಗತಿನ? ಕನಸ ಇದಕ್ಕೆ ಸುಮ್ನೆ ಬಿಟ್ಟಿದ್ದೀನಿ. ಅವನೇನಾದ್ರೂ ಲವ್ ಹೋಗಿ ಒಂದು ಹೋಗ್ಲಿ, ಹೊಂಡ ತೆಗೆದು ಹೂತ್ ಬಿಡ್ತೀನಿ.
ಹೂತಾಕಕ್ಕೆ ನಿನ್ನ ಮಗ ಏನು ಕೊತ್ತಂಬರಿ ಬೀಜ ಅನ್ಕೊಂಡ್ರಾ?
ನೀವೇನ್ ಹೇಳ್ತಿದ್ದೀರಾ ಶಾಸ್ತ್ರಿಗಳೇ?
ಬಾಬಾ, ನಿಮ್ಗೆಲ್ಲ ಹೇಳ್ತೀನಿ ನೋಡಯ್ಯ. ಈ ಹೆಣ್ಣು ಹೆತ್ತವರು ಬಹಳ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ವರದಕ್ಷಿಣೆ, ವರೋಪಚಾರ, ಈ ಖರ್ಚನ್ನೆಲ್ಲ ಉಳಿಸೋಕ್ಕೋಸ್ಕರ ಅವ್ರವ್ರ ಹೆಣ್ಣು ಮಕ್ಕಳಿಗೆ ನಿಮ್ ನಿಮ್ಮ ಗಂಡಂದ್ರ ನೀವೇ ಹುಡ್ಕೊಳ್ಳಿ ಅಂತ ಬೀದಿಗೆ ಬಿಟ್ಬಿಟ್ಟಿದ್ದಾರೆ.
ಹೌದಾ?
ಹ್ಞೂ ಕಣಮ್ಮ, ಈಗಿನ ಹುಡುಗರು ಪ್ರೇಮಲೋಕ, ಮೈನೆ ಪ್ಯಾರಕಿಯ ಅಂತ ಪಿಕ್ಚರ್ ನೋಡ್ಕೊಂಡು ಲವ್ ಗೀವು ಅಂತ ಆ ಹುಡುಗಿ ಹಿಂದೆ ಬಿದ್ದು ದವ್ ಹೊಡ್ಕೊಂಡು ಅವ್ರನ್ನೇ ಮದುವೆ ಮಾಡ್ಕೊಂಡು ಹೀರೋಗಳ ತರ ಮನೆಗೆ ಬಂದ್ಬಿಡ್ತಾರೆ. ಅಪ್ಪ ಊರ್ ಬಾಗ್ಲು, ನಾನು ವರದಕ್ಷಿಣೆ ವರೋಪಚಾರ ಕೊಡೋ ಸಂಬಂಧ ಕರ್ಕೊಂಡ್ ಬರ್ತೀನಿ. ಅಷ್ಟ್ರಲ್ಲಿ ನಿನ್ನ ಮಗ ಮದುವೆ ಮಾಡ್ಕೊಂಡು ಯಾರನ್ನಾರು ಇಲ್ಲಿ ಕರ್ಕೊಂಬನ್ನೋ ನನಗ್ ಗೊತ್ತಿಲ್ಲ. ಹುಷಾರು ಹುಷಾರು.
ನಿಲ್ಸಿ.
ರೀ, ಏನ್ರಿ ಮಾಡೋದು?